ವೀಕ್ಷಕರೇ, ಆನೇಕಲ್ ತಾಲೂಕು ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಸುಧಾ ನಾರಾಯಣಸ್ವಾಮಿ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಮೀಸಲಾತಿಯಿಂದ ಇವತ್ತು ಎರಡು ಬಾರಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಗೆದ್ದಿದ್ದೀನಿ. ಈಗ ಸಿ ಆನೇಕಲ್ ತಾಲೂಕು ಶಾಸಕರು ಬಿ ಶಿವಣ್ಣನವರು ಅವರು ನಮಗೆ ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚು ಕೆಲಸಗಳನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊಳ್ಳೆಪುರ ಹಾಗೂ ಕೋಟ್ಕನಹಳ್ಳಿ ಗ್ರಾಮ ದೊಡ್ಡವರಾಗಲಿ, ಚಿ ದೊಡ್ಡವರು, ಚಿಕ್ಕವರು, ಹಿರಿಯರು, ಕಿರಿಯರು ಅವರೆಲ್ಲ ನನಗೆ ಓಟ್ ಹಾಕಿ ಗೆಲ್ಲಿಸಿ ಇವತ್ತು ಸದಸ್ಯರು ಎರಡು ಬಾರಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಅವರು ನನಗೆ ಇದು ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳು. ಹಾಗೂ ಪಿ ಡಿ ಒ ಸಿಬ್ಬಂದಿ ವರ್ಗದವರು ಹಾಗೂ ಹದಿನಾಲ್ಕು ಜನ ಸದಸ್ಯರು ಅವರು ನನಗೆ ಅವ್ರಿಗೂ ನನ್ನ ಆಶೀರ್ವಾದ ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗೂ ಇಲ್ಲಿ ಬಂದಿರುವಂತಹ ಹಿರಿಯರು ಹಿರಿಯರು ಎಲ್ಲರ ಆಶೀರ್ವಾದ ನನಗೆ ಇರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಬಹುದಿನದ ಕನಸು. ಯಾಕಂದರೆ ಡಾಕ್ಟರ್ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿಯಲ್ಲಿ ಕೋಟ್ಕನಹಳ್ಳಿ ಮತ್ತು ಸೊಳ್ಳೆಪುರ ಗ್ರಾಮಸ್ಥರು ಸತತ ಎರಡು ಬಾರಿ ಇವರಿಗೆ ಅವಕಾಶ ಮಾಡಿ ಪಂಚಾಯತಿಗೆ ಕಳಿಸಿರ್ತಾರೆ. ಏನೇನು ಕೊರಗೊಂದಿತ್ತು, ಮೂವತ್ತು ಎರಡು ವರ್ಷದಿಂದ ಸೊಳ್ಳೆಪುರ ಗ್ರಾಮಕ್ಕೆ ಒಬ್ಬ ಚೇರ್ಮನ್ ಇರಲಿಲ್ಲ ಇದುವರೆಗೂ ಇತಿಹಾಸ. ಇವತ್ತು ಆ ಇತಿಹಾಸ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣಕರ್ತರಾದಂಥವರು ನಮ್ಮ ಬ್ಲಾಕ್ ಶಿವಣ್ಣವರ, ನಮ್ಮ ಶಾಸಕರಾದಂಥ ಶಿವಣ್ಣವರಾಗಿರ್ಬೋದು, ನಮ್ಮ ತಾಲೂಕು ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದಂಥ ಹುಸ್ಕೂರು ಬಾಪಣ್ಣವರಾಗಿರ್ಬೋದು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮನ ಮೋಹನ್ ಬಾಬುರವರಾಗಿರ್ಬೋದು, ನಮ್ಮ ಬಿಕ್ರಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ತ್ಯಾಗರಾಜಣ್ಣವರಾಗಿರ್ಬೋದು, ಹನ್ನೆರಡಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಉಮಾ ಆನಂದ್ ರೆಡ್ಡಿ ಅವರಾಗಿರ್ಬೋದು, ಎಚ್ ಸಿ ಪ್ರಕಾಶ್ ಅಣ್ಣವರಾಗಿರ್ಬೋದು, ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ರಮೇಶ್ ರೆಡ್ಡಿ, ಎಚ್ ವೈ ರಮೇಶ್ ರೆಡ್ಡಿ ಅವರಾಗಿರ್ಬೋದು, ಎಲ್ಲ ಮತ್ತು ಎಲ್ಲ ಸರ್ವ ಸದಸ್ಯರು ಇವರನ್ನು ಒಮ್ಮತದಿಂದ ಆಯ್ಕೆ ಮಾಡಿರ್ತಾರೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ನಮಗೆ ಶಾಸಕರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಏನು ಈ ಪಂಚಾಯತಿಗೆ ನಾವು ಅವರನ್ನು ಕೇಳ್ಕೊಂಡಾಗ ಹೋಗಿ ನಿಮ್ಮ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅನುದಾನ ನಾವು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿರ್ತಾರೆ. ನಾವು ಯಾವುದೇ ಭೇದ ಭಾವ ಹೊರತು ಎಲ್ಲ ನಮ್ಮ ಗ್ರಾಮಗಳು ಏನು ನಮಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂಥ ಏಳು ಊರುಗಳಿಗೆ ನಾವು ಸಮಾನವಾಗಿ ಅನುದಾನವನ್ನು ಹಂಚಿ ತಾರತಮ್ಯವಿಲ್ಲದೆ ಕೆಲಸ ಮಾಡ್ತೀವಿ. ಈ ಗ್ರಾಮ ಪಂಚಾಯತಿಯನ್ನು ಆನೇಕಲ್ ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯತಿನಾಗಿ ಮಾಡಬೇಕನ್ನೋ ಆಸೆ ನಮಗಿರುತ್ತೆ. ಎಲ್ಲ ಇಲ್ಲಿ ಎಲ್ಲ ಬಂದಂಥ ನಮಗೆ ಸಹಕಾರ ಕೊಟ್ಟಂಥ ಎಲ್ಲ ನಮ್ಮ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಗೂ ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಸರ್. Thank you.
ಏನು ಈ ಜುಲೈ ಏಳನೇ ತಾರೀಕು ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನದ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮ ಸುಧಾ ಅವರು ಸೊಳ್ಳೆಪುರದ ಗ್ರಾಮ ಪ ಗ್ರಾಮದ ಸದಸ್ಯರು, ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಇವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಮುಖಂಡರು, ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ನಾವು ತುಂಬು ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೀವಿ. ಈಗ ನಮ್ಮ ಗುರಿ ಇರುವುದು, ಈಗ ಅಧ್ಯಕ್ಷರಾಗಿ ಇವತ್ತು ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಈಗ ನಮಗೆ ಅವಕಾಶ ಆರು ತಿಂಗಳ ಅವಕಾಶ ಇದೆ ಡಿಸೆಂಬರ್ವರೆಗೂ. ಆದ್ದರಿಂದ ಈಗ ಇರೋ ದಿನದಲ್ಲಿ ತುಂಬ ಎಚ್ಚರಿಕೆಯಿಂದ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೋಸ್ಕರ ದುಡಿಬೇಕಾಗುತ್ತೆ. ಆದ್ದರಿಂದ ಅವರು ಒಂದು ಮಹಿಳೆಯರಾಗಿರೋದ್ರಿಂದ ಅವ್ರಿಗೂ ಎರಡು ಎರಡು ಟರ್ಮು ಗೆದ್ದು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿರುವ ಅನುಭವ ಇರೋದ್ರಿಂದ ಅವ್ರಿಗೂ ತುಂಬ ಅನುಭವ ಇದೆ. ಅದರ ಜೊತೆ ನಾವೆಲ್ಲ ಹದಿನಾಲ್ಕು ಜನನೂ ಒಂದು ಸಹಕಾರ ಕೊಟ್ಟು ಎಲ್ಲ ಎಲ್ಲ ಅಭಿವೃದ್ಧಿ ಕೆಲಸ ಮಾಡ್ತೀವಿ.
ಅಭಿವೃದ್ಧಿ ಕೆಲಸ ಮಾಡ್ತೀವಿ.
ಎಲ್ಲ ಇವುಗಳಿಗೆ ಸಮಸ್ಯೆಗಳಿಗೂ ಎಲ್ಲ ಒಂದು ಸಭೆಗಳಲ್ಲಿ ಚರ್ಚೆ ಮಾಡಿ ಒಂದು ಇದು ಮಾ ಪರಿಹಾರವನ್ನು ಕಂಡುಕೊಂಡು ಒಳ್ಳೆ ಮಾದರಿ ಪಂಚಾಯತಿಯಾಗಿ ಮಾಡಬೇಕನ್ನೋದು ನಮ್ಮ ಗುರಿ ಇದೆ. ಅದಕ್ಕೋಸ್ಕರ ನಾವು ಶ್ರಮಿಸೋಕ್ಕೆ ಸಹಕಾರ ಕೊಡ್ತೀವಿ.
ಬಾಪ ಬಣ್ಣ.
ಇವತ್ತೇನು ಹಂದೇನಹಳ್ಳಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿರುವಂತಹ ನನ್ನ ಸಹೋದರಿ ಶ್ರೀಮತಿ ಸುಧಾ ನಾರಾಯಣಸ್ವಾಮಿರವರು ನೂತನವಾಗಿ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಏನಿವತ್ತು ನೂತನವಾಗಿ ಅಧ್ಯಕ್ಷರಾದ ಸುಧಾ ನಾರಾಯಣಸ್ವಾಮಿಯವರು ಮೂರು ಸಾರಿ ಇಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಕೊನೆಯಲ್ಲಿ ಅವರಿಗೆ ಒಂದು ಆರು ತಿಂಗಳು ಅವಕಾಶ ಸಿಕ್ಕಿದೆ. ಎಲ್ಲರೂ ಕೂಡ ಪಕ್ಷಭೇದ ಮರೆತು ಹದಿನಾರು ಜನ ಸದಸ್ಯರು ಕೂಡ ವಿಶ್ವಾಸ ತೆಗೆದುಕೊಂಡು ಒಂದು ಮಾಡಿ ಆ ಕೆಲಸಗಳಿಂದ ಅವರು ಅವರ ಹೆಸರು ಉಳಿಯುವಂಥ ಕೆಲಸನ ಮಾಡಲಿ ಅಂತ ಹೇಳ್ತಾ, ಎಲ್ಲರನ್ನೂ ಕೂಡ ಮತ್ತೊಮ್ಮೆ ವಿಶ್ವಾಸ ತಗೊಂಡು ಅಭಿವೃದ್ಧಿ ಕೆಲಸವನ್ನ ಮಾಡಲಿ ಅಂತ ತಮ್ಮ ವಾಹಿನಿ ಮುಖಾಂತರ ಕೋರ್ತಾ ಇದ್ದೀನಿ.
Okay, thank you.